ನಾವು ಕೂಡ ಜೈ ಶ್ರೀರಾಮ್ ರಾಷ್ಟ್ರ ಧ್ವಜ ನ್ಯಾಷನಲ್ ಫ್ಲಾಗ್ನ ಹಿಂಗೆಲ್ಲ ಹಿಡ್ಕೊಂಡು ಯಾರಿಗೂ ಹೇಳಕ್ ಆಗಲ್ಲ ಇಲ್ಲಿ ಎಲ್ಲ ಬುದ್ಧಿವಂತರೇ ಬಂದಿರೋರು ಎಲ್ಲ ಬುದ್ಧಿವಂತರೇ ಅಧಿವೇಶನ್ ನೀವು ಬೇರೆ ಪದ ಉಪಯೋಗಿಸಿರಿ ಅವ್ರು ಅದಕ್ಕೆ ತೊಂದ್ರು ಡಾಕ್ಟರ್ ನೀವು ಹಿಂಗ್ ಸಮರ್ಥ ಮಾಡ್ಕೊಂಡ್ರೆ ಅಲ್ಲ ಕೂತ್ಕೊಂಡು ಅದನ್ನ ಹೇಳಿದ್ರೆ ಬೇರೆ ಎಲ್ಲದು ಸರಿ ಸರಿ ಈಗ ಇಡ್ರಿ ರಾಷ್ಟ್ರ ಧ್ವಜ ಇದು ಬೇಡ ಒಳ್ಳೇದಲ್ಲ ಅದು ಅಲ್ಲ ಅದನ್ನ ಮುದುಡಿ ಅದು ಬಿಡಿ ಬಿಡಿ ತೆಗೆದಿಡಿ ತೆಗೆದಿಡಿ ಮದುವೆ ಮಾಡ್ತಾರೆ ಮಾಡ್ತಾರೆ ಈಗ ಸುಮ್ಮನೆ ಸದನ ವೇಸ್ಟ್ ಮಾಡಬೇಡಿ ದಯವಿಟ್ಟು ಕೂತ್ಕೊಳ್ಳಿ ಎಲ್ಲ ಸದನ ಪ್ರಾರಂಭ ಆಗಲಿ ಈಗ ಒಂದ್ಸಾರಿ ಅದು ಈಗ ನಮ್ಮ ಅಧ್ಯಕ್ಷರು ಬರ್ತಾರೆ ಬಂದ ಮೇಲೆ ಕೂತು ಚರ್ಚೆ ಮಾಡಣ ಈಗ ಸದನ ನಡೆಯಕ್ಕೆ ಬಿಡಿ ಚರ್ಚೆ ನೋಡಿ ಅಧ್ಯಕ್ಷರು ಬರ್ಲಿ ನಾವು ಅಧ್ಯಕ್ಷರಾದ್ರೂ ನಾವು ಈಗ ತಾತ್ಕಾಲಿಕವಾಗಿ ಕೂತಿರ ದಯಮಾಡಿ ಅವಕಾಶ ಕೊಡಿ ಸದನ ನೋಡ್ರಿ ಒಂದೇ ನಿಮಿಷ ಸನ್ಮಾನ್ಯ ಅಧ್ಯಕ್ಷರೇ ಇಲ್ಲಿ ನಿಮಿಷ ನಿಮಿಷ ನೋಡಿ ಇಲ್ಲಿ ಮುಖ್ಯಮಂತ್ರಿಗಳು ಜವಾಬ್ದಾರಿ ಇರುವಂತ ಸ್ಥಾನದಲ್ಲಿ ಕೂತಿರೋರು ಅವ್ರು ಯಾವ್ದಾದ್ರು ಕಾಮೆಂಟ್ ಮಾಡ್ಬೇಕಾದ್ರೆ ಇಲ್ಲಿ ಇಲ್ದೇ ಇರತಕ್ಕಂತ ಸಂಸ್ಥೆ ಬಗ್ಗೆ ಕಾಮೆಂಟ್ ಮಾಡಿದ್ರೆ ಅವರು ಉತ್ತರ ಯಾರು ಹೇಳ್ತಾರೆ ಅದಕ್ಕೆ ಉತ್ತರ ಯಾರು ಹೇಳ್ತಾರೆ ಅದಕ್ಕೆ ನಾವು ಅದನ್ನೇ ಹೇಳಿದ್ರಿ ಈಗ ಅಲ್ಲೇ ನಾವು ಅವ್ರನ್ನ ನಾನು ಅವಾಗ ಹೇಳಿದ್ನಲ್ಲ ನಾವು ಪಾಕಿಸ್ತಾನ ಬಗ್ಗೆ ಮಾತಾಡಿದ್ರೆ ಅವ್ರು ಸುಮ್ಮನೆ ಇರ್ತಾರೆ ಅವರು ಅವರು ನೋಡಿ ಇಲ್ಲಿ ಹಿಂದೆ ಇರ್ತಕ್ಕಂತ ಸಂಸ್ಥೆ ಬಗ್ಗೆ ಮಾತಾಡುವಂತ ಅಧಿಕಾರ ಯಾರು ಕೊಟ್ರೆ ಅವ್ರಿಗೆ ಅಧಿಕಾರ ಆಚೆ ಆಚೆ ಮಾತಾಡಿ ಹೋಗ ಆಚೆ ಎಷ್ಟು ಬೇಕಾದರೂ ಮಾತಾಡಲಿ ಆಚೆ ಕಡೆ ಶೆಲ್ಟರ್ ಆಗ್ತಾ ಶೆಲ್ಟರ್ ಆಗ್ತಾ